ಕಾರ್ಯವೀಕ್ಷಕರೆ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಮನ್ನೆಯ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವಿಗೆ ಅವರ ಅಮೃತ ಹಸ್ತದಿಂದ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಂದಿನಿ ಪಾರ್ಲರ್ ನ ಒಂದು ಉದ್ಘಾಟನೆ ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನ ಗೊಳಿಸ್ತಾ ಇದ್ದಾರೆ ನಂದಿನಿ ನೀಡಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಕಲಬುರಗಿ ನಗರದಲ್ಲಿ ವಿಶೇಷವಾಗಿ ಕರ್ನಾಟಕ ಐನೂರು ಮಳಿಗೆಗಳ ಉದ್ಘಾಟನೆ ಕಾರ್ಯಕ್ರಮ ಆಗ್ತಾ ಇದೆ ಅದು ಶ್ರೀಯ ಹಾಲು ಉತ್ಪಾದಕ ಮತ್ತು.. ಮಿಲ್ಕ್ ಸೊಸೈಟಿಗಳಲ್ಲಿ ಮತ್ತು ಮಿಲ್ಕ್ ಯೂನಿಯನ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನೌಕರ ಬಂಧುಗಳು ಇವತ್ತು ಐನೂರು ಮಳಿಗೆಗಳನ್ನು ನಂದಿನಿ ಮಾರಾಟ ಮಳಿಗೆಗಳು ನಂಜಿನಿ ಮಾರಾಟ ಉತ್ಪನ್ನಗಳನ್ನ ಮಾರಾಟ ಮಾಡತಕ್ಕಂಥ ರಾಜ್ಯಾದ್ಯಂತ ಈ ಮತ್ತು ಇವತ್ತು ಕಲಬುರಗಿನಲ್ಲಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡತಕ್ಕಂತ ಮಾಡೋದರಿಂದ ಐನೂರು ಮಳಿಗೆಗಳನ್ನು ಕೂಡ ಉದ್ಘಾಟನೆ ಮಾಡಿದೆ

ನಂದಿನಿ ಬ್ರ್ಯಾಂಡ್ ಹಾಲ ಉತ್ಪಾದನೆ ಮಾಡಿದ ಮಾರುಕಟ್ಟೆ ಮೂಲಕ ವಿಲೇವಾರಿ ಮಾಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಹಾಲು ಉತ್ಪಾದನೆ ಮಾಡುದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಮಾರುಕಟ್ಟೆಯನ್ನ ವಿಸ್ತಾರ ಮಾಡ್ತಕ್ಕಂಥದ್ದು ಹಾಲು ಉತ್ಪಾದನೆ ಆದ್ಮೇಲೆ ಅದನ್ನು ಮಾರಾಟ ಮಾಡಬೇಕಲ್ಲ ಆ ಮೂಲಕ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ ಹಣ ಪಾವತಿ ಮಾಡಬೇಕಲ್ಲ ಇದು ಒಂದು ಕಾಲದಲ್ಲಿ ಹಾಲು ಉತ್ಪಾದನೆಗೆ ಮಾರುಕಟ್ಟೆ ಇರಲಿಲ್ಲ ಗುಜರಾತ್ನಲ್ಲಿ ಪ್ರಾರಂಭ ಆಗಿ ಈ ದೇಶದಲ್ಲಿ ಪ್ರಾರಂಭ ಆಯಿತು ಕರ್ನಾಟಕದಲ್ಲೂ ಕೂಡ ಪ್ರಾರಂಭ ಆಯಿತು ಮೂರು ಹಂತಗಳಲ್ಲಿ ಇವು ಕೆಲಸ ಮಾಡ್ತಾರೆ ಪ್ರಾಥಮಿಕ ಸೊಸೈಟಿಗಳು ಮಿಲ್ಕ್ ಯೂನಿಯನ್ಗಳು ಮತ್ತು ಕರ್ನಾಟಕ ಮಿಲ್ಕ್ ಫೆಡರೇಷನ್ ಕೆ ಎಂ ಎಫ್ ಮೂರು ಹಂತಗಳಲ್ಲಿ ಕೆಲಸ ಮಾಡ್ತಾರೆ ಸೊಸೈಟಿಗಳಲ್ಲಿ ಹಾಲನ್ನು ಉತ್ಪಾದನೆ ಮಾಡಿ ಹಾಲು ಶೇಖರಣೆ ಮಾಡ್ತಾರೆ ಆಮೇಲೆ ಮಿಲ್ಕ್ ಯೂನಿಯನ್ನಲ್ಲಿ ಅದು ಪ್ರೊಸೆಸ್ ಆಗಿ ಉತ್ತಮವಾದಂತಹ ಆರೋಗ್ಯಕರವಾದಂತಹ ಹಾಲನ್ನು ಅಲ್ಲಿ ಮಾರಾಟ ಮಾಡೋದ್ರ ಜೊತೆಗೆ ಕೆಎಂ ಎಫ್ ಕಳಿಸಬೇಕಾದ ಕೆಲಸ ಆಗ್ತದೆ ಕೆಎಂಎಫ್ ಅದು ಅಪೇಕ್ಷೆ ಮಾಡಿ ಮಿಲ್ಕ್ ಯೂನಿಯನ್ಗಳು ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡತಕ್ಕಂಥ ಸುಮಾರು ಈಗ ಹದಿನಾಲ್ಕು ಹದಿನಾರು ಒಕ್ಕೂಟಗಳಿದ್ದಾವೆ ಒಕ್ಕೂಟಗಳಿಂದ ಲೀಟರ್ ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ ನಾನು ಸ್ವಲ್ಪ ದಿನ ನಮರ ಮಿನಿಸ್ಟರ್ ಆ ಕಾಲದಲ್ಲಿ ಮಿಲ್ಕ್ ಯೂನಿಯನ್ ಬೇರೆ ಡೈರಿಗಳು ಬೇರೆ ಕೆಲಸ ಮಾಡ್ತಾ ಇದ್ದರು ನಾನು ಪರ್ಷರ ಮಂತ್ರಿಯಾಗಿದ್ದಾಗ ಮಿಲ್ಕ್ ಯೂನಿಯನ್ಗಳನ್ನ ಮಿಲ್ಕ್ ಯೂನಿಯನ್ಗಳಿಗೆ ಡೈರಿನು ಕೂಡ ವರ್ಗಾವಣೆ ಮಾಡಿಕೊಟ್ಟೆ ಇದು ರೈತರ ಸಂಘಟನೆ ರೈತರೇ ಇದನ್ನು ನಿಭಾಯಿಸಬೇಕು ಹೇಳಿ ಡೈರಿಗಳನ್ನೆಲ್ಲ ಮಿಲ್ಕ್ ಯುನಿಯನ್ಗಳಿಗೆ ವರ್ಗಾವಣೆ ಮಾಡಿಕೊಂಡದ್ದು ನಾನು ಹೊಸ ಉಪ ಸಚಿವನಾಗಿದ್ದೇನೆ ಅಲ್ಲಿಂದ ಇಲ್ಲಿವರೆಗೆ ಬೆಳಕಂತಿದೆ ಮಾರುಕಟ್ಟೆ ಹೆಚ್ಚು ಮಾಡಲೇಬೇಕು ಯಾಕಂದರೆ ಒಂದು ನಾವು ಒಂದು ಕಾಲದಲ್ಲಿ ಮಾರುಕಟ್ಟೆ ಇರಲಿಲ್ಲ ನಾನು ಎಂಬತ್ತ ಮೂರು ಹದಿಮೂರರಿಂದ ಹದಿನೆಂಟರೊಳಗೆ ಮುಖ್ಯಮಂತ್ರಿ ಆಗಿರುವಾಗ ಆಗ ಹಾಲು ಉತ್ಪಾದಕರಿಗೆ ಇನ್ಸೆಂಟಿವ್ ಆಗಿ ಐದು ರೂಪಾಯಿಯನ್ನು ಕೊಡ್ತಕ್ಕಂಥ ಒಂದು ಲೀಟ್ರಿಗೆ ಐದು ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ ಒಂದು ಲೀಟ್ರಿಗೆ ಐದು ರೂಪಾಯಿ ಇವತ್ತು ಒಂದು ಕೋಟಿ ಇಂಟು ಐದು ರೂಪಾಯಿ ಎಷ್ಟಾಯ್ತಮ್ಮ ಒಂದು ತಿಂಗಳಿಗೆ ರೈತರಿಗೆ ಸರ್ಕಾರದಿಂದ ಐದು ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ದಿನಕ್ಕೆ ಒಂದು ದಿನಕ್ಕೆ ಐದು ಕೋಟಿ ರೂಪಾಯಿ ಕೊಡ್ತೀವಿ ಇಂದಿಗೆ ನೂರೈವತ್ತು ಕೋಟಿ ಒಟ್ಟು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳನ್ನು ವರ್ಷಕ್ಕೆ ರಾಜ್ಯ ಸರ್ಕಾರದಿಂದ ಹಾಲ ಉತ್ಪಾದಕರಿಗೆ ಕೊಡ್ತಾ ಇದ್ದೀವಿ ಇದು ಒಂದು ಎರಡನೇದು ನನಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ನನಗೆ ಕೆ ಬಿ ಮತ್ತು ವಿಲ್ಕ್ಯೂನಿಯನ್ ಅವರೆಲ್ಲ ಬಂದರು ನಮ್ಗೆ ಹಾಲು ಜಾಸ್ತಿ ಆಗಿಬಿಟ್ಟಿದೆ ಮಾರಾಟ ಕಡಿಮೆ ಇದೆ ಅಂತ ಹೇಳಿದ್ರು ಅದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶವಾಗಿ ಹಾಲು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ಶಾಲೆಗಳಿಗೆ ಅಂಗನವಾಡಿಗಳಿಗೆ ಹಾಲನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ ಎಷ್ಟೊಂದು ಒಬ್ಬರಿಗೆ ಒಂದು ವಿದ್ಯಾರ್ಥಿಗಳು ನೂರ ಐವತ್ತು ಮಿಲಿ ಲೀಟರ್ ನೂರ ಐವತ್ತು ಮಿಲಿ ಲೀಟರ್ ಒಬ್ಬರಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಹೈಸ್ಕೂಲ್ವರೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಅಂಗನವಾಡಿ ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿದ ಹಾಗಾಗಿ ಈ ಸಾರಿ ಅಧಿಕಾರಿ ಬಂದ ಮೇಲೆ ಎರಡು ಬಾರಿ ಎರಡು ಬಾರಿ ಹಾಲು ದರವನ್ನೇ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಬಟ್ ಆದರೆ ನಾವು ಹಾಲು ಈ ಮಿಲ್ಕ್ ಯೂನಿಯನ್ಗಳಿಗೆ ಮತ್ತು ಸಲಹೆ ಕೊಡೋದೇನಪ್ಪ ಅಂತಂದರೆ ನೀವು ಮೇಲೆ ಖರ್ಚಾಗ್ತಕ್ಕಂಥ ಮಿಲ್ಕ್ ಆಡಳಿತಾತ್ಮಕ ವೆಚ್ಚ ಆಡಳಿತಾತ್ಮಕ ವೆಚ್ಚ ಕಡಿಮೆ ಮಾಡಬೇಕು ಮತ್ತೆ ಏನ್ ಮಾಡ್ತಾರೆ ಮಿಲ್ಕಿಂಗ್ಗಳಲ್ಲಿ ಬಹಳ ಜನ ಕೆಲ್ಸಕ್ಕೆ ತಗೋಬಿಡುದು ಕೆಲಸ ತಗೊಬಿಟ್ಟು ಅವ್ರಿಗೆಲ್ಲ ಕೊಡಲೇಬೇಕಲ್ಲ ನಿರುದ್ಯೋಗದ ಸಮಸ್ಯೆ ಬೇರೆ ಕೊಡಬೇಡಿ ಅಂತ ನಾನು ಹೇಳಲ್ಲ ಎಷ್ಟು ಅಗತ್ಯ ಇದೆ ಅಷ್ಟು ಮಾತ್ರ ತಗೋಬೇಕು ಜಾಸ್ತಿ ತಗೊಳ್ಬಾರ್ದು ಅಗತ್ಯ ಇರೋ ಅಷ್ಟು ಮಾತ್ರ ತಗೊಳ್ಬೇಕು ಅದನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು ಅಂತ ಎಲ್ಲ ಹೇಳಿದ್ದೀನಿ ಇವತ್ತು ಅತ್ಯಂತ ಸಂತೋಷದಿಂದ ಅತ್ಯಂತ ಸಂತೋಷದಿಂದ ಈ ಮಿಲ್ಕ್ ಮಳಿಗೆಗಳನ್ನು ಅದು ಗುಲ್ಬರ್ಗದಲ್ಲಿ ನಾನು ಗುಲ್ಬರ್ಗದಲ್ಲಿ ಬರ್ತಾ ಇದ್ದೀನಿ ಗುಲ್ಬರ್ಗದಲ್ಲಿ ಎಲ್ಲ ಐನೂರು ಮಳಿಗೆಗಳನ್ನು ಕೂಡ ಉದ್ಘಾಟನೆ ಮಾಡೋಣ ಅಂತ ಹೇಳಿದ್ದೆ ಎಮ್ ಡಿಗೆ ಕೆ ಎಂ ಎಫ್ ಎಮ್ ಡಿಗೆ ಹಾಗಾಗಿ ಇವತ್ತು ಇಲ್ಲಿ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅದಕ್ಕೆ ಹೇಳಿದ್ದೀನಿ ಈ ರಾಜ್ಯದಲ್ಲಿ ನೀವು ಈಗ ನಂಬರ್ ಟೂ ಇದ್ದೀವಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ದೇಶದಲ್ಲಿ ನಂಬರ್ ಟು ಸ್ಥಾನದಲ್ಲಿದ್ದೀವಿ ಅಮೂಲ್ ಗುಜರಾತ್ ಎರಡನೇ ಸ್ಥಾನದಲ್ಲಿದ್ದೀವಿ ನಾವು ಒಂದೇ ಸ್ಥಾನಕ್ಕೆ ಬರಬೇಕು ಇಲ್ಲಿ ಪೊಟೆನ್ಷಿಯಲ್ ಇದೆ ನಾವು ಉತ್ಪಾದನೆ ಮಾಡಲಿಕ್ಕೂ ಪೊಟೆನ್ಷಿಯಲ್ ಇದೆ ಮಾರಾಟ ಮಾಡಲಿಕ್ಕೂ ಕೂಡ ಪೊಟೆನ್ಷಿಯಲ್ ಇದೆ ಅದರಿಂದ ನೀವು ಇದನ್ನು ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಇದನ್ನು ಅತ್ಯಂತ ಸಂತೋಷದಿಂದ ಮತ್ತೊಂದು ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ